Hello friends, Bigg Boss ಅವರು ಇವಾಗೊಂದು ಪ್ರೊಮೋ ಬಿಟ್ಟಿದ್ದಾರೆ. ಈ ಪ್ರೊಮೋದ ಮೈನ್ ಹೈಲೈಟ್ ನಮ್ಮ ಈ ಸೀಸನ್ನ T R P queen Ashwini madam ಅವರು ಯಾವುದೋ ಒಂದು ವಿಚಾರವಾಗಿ ಅಲ್ಲಿ ಚೈತ್ರ ಕುಂದಾಪುರ, ಮಂಜಣ್ಣ, ರಜತ್, ಅಶ್ವಿನಿ ಗೌಡರವರ ಮಧ್ಯೆ ನಡುವಲ್ಲಿ ಏನೋ ಒಂದು ಮಾತುಕತೆ ನಡೀತಾ ಇದೆ. ತಲೆಯಲ್ಲಿ ಬುದ್ಧಿ ಇಲ್ಲ ಅನ್ನೋದನ್ನ ಒಪ್ಕೊಳ್ಳಬೇಕು ಅನ್ನೋ ರೀತಿಯಲ್ಲಿ ಯಾವುದೋ ಒಂದು ಕಾನ್ವರ್ಸೇಷನ್ ನಡೀತಾ ಇದೆ. ಸೊ ಅದರ ಪ್ರೊಮೋ ವಿಡಿಯೋವನ್ನು ನೋಡ್ಕೊಂಡ್ ಬನ್ನಿ.
ಆ ಗೊಂಬೆ ಹೆಸರೇನು ಅಂತ ಪ್ರಶ್ನೆಗೆ ಉತ್ತರ ಬರ್ದೆ ನಾನು ತಿಂಡಿ ತಿನ್ನಲ್ಲ.
ಯಾರಿಗೂ ಅಷ್ಟು ತಲೆಯಲ್ಲಿ ಬುದ್ಧಿ ಗಡ್ಡ ಎಲ್ಲ ಮಾಡ್
ಅದನ್ನ ಎಲ್ಲರೂ ಬಂದಿಲ್ಲ ಹೇಳ್ಬೇಕು.
ತಲೆಯಲ್ಲಿ ಬುದ್ಧಿನೂ ಇಲ್ಲ.
ತಲೆಯಲ್ಲಿ ಬುದ್ಧಿ ಇಲ್ಲ.
ನನಗೆ ಬುದ್ಧಿ ಇಲ್ಲ ಅನ್ನೋ ಪದ ಬಳಕೆ ಇದೆಯಲ್ಲ ಸರ್, ಅದ್ ನಾನು ಮಾಡಕ್ಕಾಗಲ್ಲ ಸರ್.
ಅದು ಕೇಳ್ತೀರಾ ಕೇಳಲ್ವಾ ನೀವು?
ನೀವು ಅತಿಥಿ ಅಂದ್ ಮಾತ್ರ ಕ್ಷಮೆ ಕೇಳ್ಬೇಕಂತಿಲ್ಲ.
ಸುಮ್ಮನೆ ತಲೆ ತಗ್ಗಿಸೋ ಮಾತು ಅಂದ್ರೆ ಅಶ್ವಿನಿ ಮ್ಯಾಮ್ ಇಟ್ಕೊಳ್ಳೋದೇ ಇಲ್ಲ.
ನಿಮಗ್ ಬುದ್ಧಿ ಇಲ್ಲದೆ ಇರ್ಬೋದು, ನೀವು ಕೇಳ್ಕೊಂಡ್ ಬಂದಿದ್ದೀರ, ಅದಕ್ಕೆ ಎಲ್ರನ್ನೂ ಒಪ್ಪಿಸ್ಬಿಟ್ಟು ಬರ್ತೀನಿ ಅಂತ ಹೇಳೋದು ತಪ್ಪು.
ಅದು ಒಳಗಿನ ಸ್ಪರ್ಧೆ ಆಗಲಿ ಹೊರಗಿನ ಬಂದ.
ಇಲ್ಲ, ನಿಮಗೆ ನೀವು ಈಗನೇ ದೊಡ್ಡದು ಅಂದ್ರೆ ನಾವ್ ಇವತ್ತು ಪಾಯಿಂಟ್ಸ್ ಕೊಡಲ್ಲ.
ನಿಮಗ್ ಬುದ್ಧಿ ಇಲ್ಲ ಅಂತ ನೀವು ಒಪ್ಕೊಳ್ಳಿ, ನಾನ್ ಯಾಕೆ ಒಪ್ಕೋಬೇಕು?
ಎಸ್ ಫ್ರೆಂಡ್ಸ್, ನೋಡಿದಿರಲ್ಲ ಚೈತ್ರ ಕುಂದಾಪುರ ಮತ್ತು ಅಶ್ವಿನಿ ಗೌಡರವರ ನಡುವಲ್ಲಿ ನಡೆಯುವ ಕಾನ್ವರ್ಸೇಷನ್ ಇದು. ಏನಪ್ಪಾ ಈ ವಿಚಾರ ಅಂತ ನಾನು ಲೈವ್ ನೋಡ್ಲಿಕ್ಕೆ ಹೋಗುವಾಗ ಸೊ ಮ್ಯಾಟ್ರ್ ಇಷ್ಟೇ, ಅಲ್ಲಿ ಏನೋ ಒಂದು ಬಿಗ್ ಬಾಸ್ ಮನೆಯಲ್ಲಿ ಒಂದು ಕೆತ್ತನೆ ಇದೆ ಶಿಲಾಬಾಲಿಕೆದು. ಆ ಒಂದು ಶಿಲಾಬಾಲಿಕೆಯ ನಡುವಲ್ಲಿ ಯಾವುದೋ ಒಂದು ವಿಚಾರವನ್ನು ಇಟ್ಕೊಂಡು ಪ್ಯೂರ್ ಕನ್ನಡದಲ್ಲಿ ಅದನ್ನು ಅದಕ್ಕೆ ಉತ್ತರ ಕೊಡಬೇಕು ಅನ್ನೋ ರೀತಿಯಲ್ಲಿ ಚೈತ್ರ ಕುಂದಾಪುರ ಅವರು ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಇನ್ ಕೇಸ್ ಏನಾದರೂ ನಿಮ್ಮಲ್ಲಿ ಯಾರಿಗಾದ್ರೂ ಉತ್ತರ ಗೊತ್ತಿದ್ರೆ ಉತ್ತರವನ್ನು ಕೊಡ್ಬೋದು. ಉತ್ತರ ಗೊತ್ತಿಲ್ಲ ಅಂತಾದ್ರೆ ನೀವೆಲ್ಲರೂ ಕೂಡ ಬಂದು ನನ್ನ ತಲೆಯಲ್ಲಿ ಬುದ್ಧಿ ಇಲ್ಲ, ನಾವು ದಡ್ರು ಅನ್ನೋದನ್ನ ಒಪ್ಕೊಂಡು ನಮ್ಮ ಹತ್ರ ಬಂದು ಹೇಳಬೇಕು ಅಂತ. ಸೊ ಈ ಒಪ್ಪಿಸೋ ಕೆಲಸ ಇದೆಯಲ್ಲ, ಒಪ್ಪಿಸೋ ಕೆಲಸವನ್ನ ಹಾಸ್ಪಿಟಾಲಿಟಿಯ ಮೈನ್ ಯಾರಿದ್ದಾರೆ ಇವರು ಕಿ ಕಾವ್ಯ, ಕಾವ್ಯರವರಿಗೆ ಬಿಟ್ಟುಕೊಟ್ಟಿದ್ದಾರೆ. ಸೊ ನೀವೆಲ್ಲರನ್ನು ಒಪ್ಪಿಸ್ಬೇಕು ಅಂತ ಕಾವ್ಯ ಜವಾಬ್ದಾರಿ ತಗೊಂಡು ಬಂದಿದ್ದಾರೆ, ನಾವು ಒಪ್ಪಿಸ್ತೀವಿ ಅಂತ. ಅದೇ ರೀತಿಯಲ್ಲಿ ಒಂದೆರಡು ಜನ ಒಪ್ಪಿದ್ದಾರೆ. ಆದ್ರೆ ಅಶ್ವಿನಿ ಮೇಡಮ್ ಅವರು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಟಾಸ್ಕ್ ವಿಚಾರ ಇಲ್ಲ ಏನಾದ್ರೂ ಲೈಕ್ ಕೆಲಸ ಮಾಡೋ ವಿಚಾರದಲ್ಲಾದ್ರೆ ನಾನು ನನ್ನನ್ನು ತೊಡಗಿಸ್ಕೊಳ್ತೇನೆ, ನಾನು ಒಪ್ಕೋತೇನೆ. ಆದರೆ ನನ್ನ ತಲೆಯಲ್ಲಿ ಬುದ್ಧಿ ಇಲ್ಲ ಅನ್ನೋದನ್ನ ನಾನು ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಈ ವಿಚಾರದಲ್ಲಿ ಅಶ್ವಿನಿ ಗೌಡರವರು ಮಾಡಿದ್ದು ಕರೆಕ್ಟ್ ಆಗಿದೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದರ ಸಂಪೂರ್ಣ ಚಿತ್ರಣ ಏನಿದೆ ಅದನ್ನು ನಾವು ಎಪಿಸೋಡಲ್ಲೇ ನೋಡಬೇಕು. ಅಂದ್ರೆ ಅಲ್ಲಲ್ಲಿ ಮ್ಯೂಟ್ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಅವರು, ಯಾಕೆಂತಂದ್ರೆ ಎಲ್ಲ ಲೈವಲ್ಲೇ ನೋಡ್ಬಿಟ್ರೆ ಇವರೆಲ್ಲ ಆಮೇಲೆ ಎಪಿಸೋಡ್ ನೋಡಲ್ಲ ಅಂತ. ಸೊ ಅದರ ಸಲುವಾಗಿ ಇಂಪಾರ್ಟೆಂಟ್ ಮಾತುಗಳೇನು ಕ್ವಶನ್ ಏನಿದೆ ಅದಕ್ಕೆ ಉತ್ತರ ಏನಿದೆ ಅದೆಲ್ಲ ಮ್ಯೂಟ್ ಮಾಡಿದ್ದಾರೆ, ಅದನ್ನು ನಾವು ಎಪಿಸೋಡಲ್ಲೇ ನೋಡಬೇಕು. ನಿನ್ನೆಗೆ ಹೋಲಿಸಿದ್ರೆ ಇವತ್ತು ಸ್ವಲ್ಪ ಬಿಗ್ ಬಾಸ್ ಡಲ್ ಹೊಡಿತಾ ಇದೆ ಲೈವ್. ನಿನ್ನೆ ಗಿಲ್ಲಿದೇನು ಚಮಕಿದೆ, ಇವತ್ತಿಲ್ಲ. ಬಹುಶಃ ಗಿಲ್ಲಿ ಇವಾಗೇನು ಬಿಗ್ ಬಾಸ್ ಮನೆ ಮಂದಿ ಗೆಸ್ಟ್ಗಳನ್ನ ರೋಸ್ಟ್ ಮಾಡಿದ್ದಾರೆ, ಆ ನಂತರ ಅಲ್ಲಿ ಏನೋ ಬದಲಾವಣೆ ನಡೆದಿದೆ ಅನ್ನೋದು ಗಿಲ್ಲಿ ನಟನ ಮುಖ ನೋಡುವಾಗ ಗೊತ್ತಾಗ್ತಾ ಇದೆ. ಒಂಚೂರು ಸಪ್ಪೆಗೆ ಇದ್ದಾರೆ, ಕೌಂಟರ್ ಕೊಡೋಕ್ಕೆ ಆಗದಿರೋ ರೀತಿ, ಅಂದ್ರೆ ಅವ್ರೇನ್ ಮಾತಾಡಿದ್ರು ಇವರು ಕೌಂಟರ್ ಕೊಡದಂಗೆ ಅವರ ಬಾಯಿಯನ್ನು ಮುಚ್ಚಿಸಿರೋ ರೀತಿಯಲ್ಲಿ ಗಿಲ್ಲಿ ನಟನ ಹಾವಭಾವ ಇದೆ. ಒಂಚೂರು ಬೇಜಾರಾಗುತ್ತೆ ಆ ಥರ ನೋಡುವಾಗ. ಯಾಕಂತ ಹೇಳಿದ್ರೆ ಯಾವತ್ತು ಬಾಯಿ ಕಟ್ಟಿ ಕೂತ ಮನುಷ್ಯ ಅಲ್ಲ, ಎಲ್ಲ ಒಂದ್ ಕಡೆ ಏನಾಗಿದೆ ಅಂತ ಗೊತ್ತಿಲ್ಲ. ಬಹುಶಃ ಅದು ಇವತ್ತಿನ ಎಪಿಸೋಡ್ ನೋಡಿದ್ರೆ ಗೊತ್ತಾಗ್ಬೋದು, ಏನೋ ಒಂದು ಬದಲಾವಣೆ ಆಗಿದೆ, ಅದಂತೂ ಖಂಡಿತ ಸತ್ಯ. ಯಾಕೆಂತ ಹೇಳಿದ್ರೆ ಒಂದ ಗೆಸ್ಟ್ಗಳು ಏನಿದ್ದಾರೆ ಅವರಿಗೆ ಒಂದು ಸ್ಪೆಷಲ್ ಪವರ್ ಏನಾದ್ರೂ ಕೊಟ್ಟಿದ್ದಾರೆ ಅನ್ಸುತ್ತೆ ಬಿಗ್ ಬಾಸ್ ಅವರು. ಅದರಿಂದಾಗಿ ಗಿಲ್ಲಿಯನ್ನ ಸಮಾಧಾನ ಮಾಡ್ತಾ ಇರೋದು ಕಾಣಿಸ್ತಾ ಇದೆ ಮನೆ ಮಂದಿ ಎಲ್ಲ. ಇವಾಗ ನಿನ್ನ ಎಷ್ಟೇ ಟ್ರಿಗರ್ ಮಾಡಿದ್ರು ನೀನ್ ಟ್ರಿಗರ್ ಮಾಡಬೇಡ, ಕೂಲ್ ಆಗಿರು, ಕಾಮಾಗಿ ತಗೊಂತ. ಸೊ ಇಲ್ಲಿ ಇನ್ನೊಂದು ವಿಶೇಷವಾಗಿ ಖುಷಿಯಾಗಿರೋ ವಿಚಾರ ಏನಂತ ಹೇಳಿದ್ರೆ, ಏನ್ ಮನೆ ಒಳಗಿನ ಭದ್ರ ಶತ್ರುಗಳಿದ್ದಾರೆ ಈ ಸೀಸನ್ ನ ಅಶ್ವಿನಿ ಮೇಡಮ್ ಮತ್ತು ಗಿಲ್ಲಿ ನಟ ಅವರಿಬ್ರು ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತಾ ಇರೋದು. ಅಂದ್ರೆ ಗಿಲ್ಲಿ ನಟನನ್ನ ಅಶ್ವಿನಿ ಮೇಡಮ್ ಅವರು ಕೂರಿಸ್ಕೊಂಡು ಬಾಗಿಲು ಇವತ್ತಾದ್ರೂ ಕೂತು ನನ್ನ ಹತ್ರ ಮಾತಾಡೋ ಅನ್ನೋ ರೀತಿಯಲ್ಲಿ ಮಾತಾಡಿ ಅವರಿಗೆ ಹೇಳ್ಕೊಡ್ತಾ ಇದ್ದಾರೆ. ಅಂದ್ರೆ ಗಿಲ್ಲಿ ನೀನ್ ಟ್ರಿಗರ್ ಆಗ್ಬೇಡ, ಇನ್ ಕೇಸು ನಿಂಗೆ ಅಷ್ಟು ಇರಿಟೇಷನ್ ಆಗ್ತಾ ಇದೆ ಅಂತ ಹೇಳಿದ್ರೆ ಮಾತಾಡ್ಲಿಕ್ಕೆ ನನ್ನನ್ನು ಕರಿ, ನಾನು ಬರ್ತೀನಿ ಅನ್ನೋದು. ಸೊ ಅಶ್ವಿನಿ ಗೌಡರವರ ಈ ಗುಣ ಅಂತೂ ತುಂಬಾನೇ ಇಷ್ಟ ಆಯ್ತು. ಸೀಸನ್ ಒಳಗಡೆ ಅಂದ್ರೆ ಮನೆ ಒಳಗಡೆ ಎಷ್ಟೇ ಜಗಳ ಇರಲಿ, ಮೂರನೇ ವ್ಯಕ್ತಿಗಳು ಬರ್ತಾ ಇದ್ದಾರೆ ಅಂತ ಹೇಳುವಾಗ ಆ ಜಗಳವನ್ನೆಲ್ಲ ಬದಿಗೊತ್ತಿ ನಮ್ಮ ಕೋ ಕಂಟೆಸ್ಟೆಂಟ್ ಜೊತೆ ನಿಲ್ಲೋದಿದೆಯಲ್ಲ, ಅದು ತುಂಬಾ ದೊಡ್ಡ ವಿಚಾರ. ಮನಸ್ಸು ಎಲ್ರಿಗೂ ಬರಲ್ಲ. ಯಾಕೆಂತ ಹೇಳಿದ್ರೆ ನನಗೆ ಅವ್ನು ತುಂಬಾ ನೋವು ಕೊಟ್ಟಿದ್ದಾನೆ, ಇಲ್ಲ ನನ್ನ ಜೊತೆ ಜಗಳ ಆಡಿದ್ದಾನೆ, ಸೊ ಇವತ್ತು ಗೆಸ್ಟ್ ಮುಂದೆ ಅವ್ನ ಮರ್ಯಾದೆ ಹೋಗ್ಲಿ ಅನ್ನೋ ಮೆಂಟಾಲಿಟಿ ಕೂಡ ಕೆಲವು ಜನರ ಹತ್ರ ಇರುತ್ತೆ. ಸೊ ಅಷ್ಟು ಕೆಟ್ಟ ಗುಣ ಅಶ್ವಿನಿ ಮೇಡಮ್ ಅವ್ರ ಹತ್ರ ನನಗೆ ಕಾಣಿಸಿಲ್ಲ. ಈ ಈ ಸೀನ್ ಏನಿದೆ ಇವತ್ತು ನಾನೀಗ ನೋಡಿರೋ ಸೀನು ತುಂಬಾನೇ ಇಷ್ಟ ಆಯ್ತು, ಮನಸ್ಸಿಗೆ ಟಚ್ ಆಯ್ತು, ಅದಕ್ಕೆ ನಾನು ಇವತ್ತು ಅದನ್ನೇ ಹೇಳ್ತಾ ಇದ್ದೀನಿ. ಅದು ಬಿಟ್ರೆ ಇವತ್ತಿನ ಎಪಿಸೋಡ್ ತುಂಬಾ ಬೋರಿಂಗ್ ಅಂತ ಅನಿಸ್ತದೆ. ಯಾಕೆಂತ ಹೇಳಿದ್ರೆ ಅವರು ಗೆಸ್ಟ್ಗಳೇ ಮಜಾ ಮಾಡ್ತಾ ಇದ್ದಾರೆ, ಅವ್ರಿಗೆ ಕೌಂಟರ್ ಕೊಡುವ ರೀತಿಯಲ್ಲಿ ಇಲ್ಲ ಗಿಲ್ಲಿ ನಟರವರು. ಗಿಲ್ಲಿ ನಟನನ್ನ ಇರಿಟೇಟ್ ಮಾಡೋ ರೀತಿಯಲ್ಲಿ ಮಾತುಗಳು ಬರ್ತಾ ಇದೆ, ಬಟ್ ಗಿಲ್ಲಿ ನಟನಿಗೆ ರಿಟರ್ನ್ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ನನ್ಗನ್ಸೋ ಪ್ರಕಾರ ಬಿಗ್ ಬಾಸ್ ಏನೋ ಅವರಿಗೆ ಎಕ್ಸ್ಟ್ರಾ ಪವರ್ ಕೊಟ್ಟಿರ್ತಾರೆ. ಕಿಚನ್ ಅಲ್ಲಿ ರಘುವಣ್ಣ, ಧನುಷ್ ಇವ್ರ ಜೊತೆ ಗಿಲ್ಲಿ ನಟ ಹೇಳೋದನ್ನು ಕಾಣಿಸ್ತು. ಯಾಕೆಂತ ಹೇಳಿದ್ರೆ ನಾನು ಮನೆಗೆ ತೊಂದರೆ ಆಗೋ ರೀತಿಯಲ್ಲಿ ಯಾವ ಕೆಲಸವನ್ನು ಮಾಡಲ್ಲ ಅಂತ. ಸೊ ಇದು ನೋಡುವಾಗ ನಮ್ಗೆ ಅನ್ಸೋದು ಬಿಗ್ ಬಾಸ್ ಏನೋ ಎಕ್ಸ್ಟ್ರಾ ಪವರ್ ಅವ್ರಿಗೆ ಕೊಟ್ಟಿದ್ದಾರೆ, ಅದರಿಂದಾಗಿ ಗಿಲ್ಲಿಯ ಬಾಯಿಯನ್ನು ಮುಚ್ಚಿಸಿದ್ದಾರೆ ಅಂತ. ಬಹುಶಃ ಗೊತ್ತಿಲ್ಲ, ಈ ರೀತಿ ಮುಂದುವರೆದ್ರೆ ಎಲ್ಲೋ ಟ್ರಿಗರ್ ಪಾಯಿಂಟ್ ಟ್ರಿಗರ್ ಪಾಯಿಂಟ್ ಅಂತ ಬಂದ್ರೆ ನಾಳೆ ದಿನ ಅಶ್ವಿನಿ ಮೇಡಮ್ ಅವರು ಗೆಸ್ಟ್ಗಳ ವಿರುದ್ಧ ತಿರುಗಿ ಬೀಳುವ ಎಲ್ಲಾ ಸಾಧ್ಯತೆಯೂ ಇದೆ. ಇವತ್ತೇ ತಿರುಗಿ ಬೀಳುವ ಸಾಧ್ಯತೆ ಇತ್ತು, ಆದ್ರೆ ಎಲ್ಲರೂ ಮನೆ ಮಂದಿ ಎಲ್ಲ ಒಂಚೂರು ಕಾಂಪ್ರಮೈಸ್ ಮಾಡ್ಲಿಕ್ಕೆ ಹೇಳಿ ಅವರನ್ನು ಒಪ್ಪಿಸಿದ್ದಾರೆ. ದಿನ ಏನಾದ್ರೂ ಗೆಸ್ಟ್ಗಳು ಟ್ರಿಗರ್ ಮಾಡೋ ರೀತಿಯಲ್ಲಿದ್ರೆ ಖಂಡಿತ ಗಿಲ್ಲಿ ಅಶ್ವಿನಿ ಮೇಡಮ್ ಅವರು ಒಂದಾಗಿ ಗೆಸ್ಟ್ಗಳ ಚಳಿ ಬಿಡಿಸ್ತಾರೆ. ನೋಡೋಣ ಏನಾಗುತ್ತೆ ಏನು ಅಂತ. ಬಟ್ ಇದೇ ತರ ಇದ್ರೆ ಮಜಾ ಇರಲ್ಲ ನೋಡಕ್ಕೆ, ಖಂಡಿತ ಮಜಾ ಇರಲ್ಲ. ಅವ್ರ ಗೆಸ್ಟ್ಗಳು ಸರಿ ಒಂಚೂರು ಕೀಟ್ಲೆ ಕೊಡ್ಲೇಬೇಕಲ್ವಾ, ಬಿಗ್ ಬಾಸ್ ಆಟ ಅಲ್ವಾ ಇದು, ರಿಯಲ್ ಗೆಸ್ಟ್ ಇಲ್ಲ ರಿಯಲ್ ಹೋಟೆಲ್ ಆ ಥರ ಏನಿಲ್ಲ. ಬಿಗ್ ಬಾಸ್ ಆಟ, ಆಟ ಅಂದ್ರೆ ಏನು, ಮನೋರಂಜನೆ ಬೇಕೇ ಬೇಕು ವೀಕ್ಷಕರಿಗೆ. ಏನೋ ಅವ್ರು ಬರ್ತಾರೆ, ಇವರು ಬಡಿಸ್ತಾರೆ, ತಿಂತಾರೆ, ಅವರನ್ನು ಉರಿಸ್ತಾರೆ, ಅದೆಲ್ಲ ಅಷ್ಟಕ್ಕಷ್ಟೇ. ರಿಟರ್ನ್ ಏನಾದ್ರೂ ಬರ್ನ್ ಆಗ್ತಾ ಇರಬೇಕು, ಬಿಲ್ಸಿ ಏನಾದ್ರು ಇರುತ್ತಾ ಅಂತ.